Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮ್ಗೆ ನಿನ್ನೆ ಒಂದು ಎರಡು ವಿಡಿಯೋ ಏನು ಹಾಕಿದ್ದೆ ನಾನು, ಅದರಲ್ಲಿ ಕೆಲವೊಂದಿಷ್ಟು ಕಮೆಂಟ್ಸ್ ಏನ್ ಬಂದಿದೆ ಅದಕ್ಕೆ ನಾನು ಇಲ್ಲಿ ಆನ್ಸರ್ನ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಎಲ್ರಿಗೂ ಸ್ವಲ್ಪ ನಾನು ನನ್ಗೆ ಗೊತ್ತಿರೋ ನಾಲೆಜ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲೋ ತಪ್ಪಾಗಿ ನಾನು ತಿಳ್ಕೊಂಡಿದ್ದೆ. ಸೊ ಅದು ತಪ್ಪಾಗಿ ಇರೋದನ್ನೇ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದು ತಪ್ಪಾಗಿದೆ ಅಂತಾನೆ ಹೇಳ್ಬೋದು. ಸೊ HSTR ಬಗ್ಗೆ ನಾನು ಹೇಳಿದ್ದು ಲೋವರ್ ಸೆಕ್ಷನ್ಗೆ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಲೋವರ್ ಸೆಕ್ಷನ್ಗೆ ಅಂತಲ್ಲ, ಹೈಸ್ಕೂಲ್ಗೆ ಇರೋದು ಅದು. ಅಂಡ್ ಅದಕ್ಕೆ TET ಬೇಕಾಗಿಲ್ಲ ಅಂತ ಅಷ್ಟೇ ಗೊತ್ತು. ಬಟ್ ಏನು ಅಂತಂದ್ರೆ ಅದಕ್ಕೆ ಅದು ಲೋವರ್ ಸೆಕ್ಷನ್ಗೆ ಅಂತ ಅನ್ಕೊಂಡಿದ್ದೆ ನಾನು, 1 to 8 ಅಂತ ಅನ್ಕೊಂಡಿದ್ದೆ. ಸೊ 1 to 8 ಅಲ್ಲ, ಅದು ಬಂದ್ಬಿಟ್ಟು ಹೈಸ್ಕೂಲ್ಗೆ ಇರುವಂತದ್ದು. ಸೊ ಅದ್ರಲ್ಲಿ ಮ್ಯಾಥ್ಸ್ ದವ್ರಿಗೆ ಮಾತ್ರ ಅದು <clears throat> apply ಆಗೋದಿಲ್ಲ. ಮ್ಯಾಥ್ಸ್ ಬಿಟ್ಟು ಫಿಸಿಕಲ್ ಎಜುಕೇಶನ್ ಆಗಿರ್ಬೋದು, ಬೇರೆ ಕಲಾ ಮಾಧ್ಯಮದವ್ರು ಆಗಿರ್ಬೋದು, ಆರ್ಟ್ಸ್ ಕಾಮರ್ಸ್ ದವ್ರಿಗೂ ಕೂಡ ಅಪ್ಲಿಕೇಬಲ್ ಆಗಲ್ಲ, ಕಾಮರ್ಸ್ ದವ್ರಿಗೆ ಬರೋದಿಲ್ಲ. ಮತ್ತೆ ಆರ್ಟ್ಸ್ ದವರು, ಸೈನ್ಸ್ ದವರು ಅಂತಂದ್ರೆ ಫಿಸಿಕ್ಸ್ ತಗೊಳ್ಳೋರ್ಗೆ ಮತ್ತೆ CBZ ಇದ್ದವ್ರಿಗೆ, ಬಯಾಲಜಿ ತಗೊಳ್ಳೋರ್ಗೆ ಅದು ಯೂಸ್ಫುಲ್ ಆಗಿರುತ್ತೆ. ಅಂಡ್ ಫಿಸಿಕಲ್ ಎಜುಕೇಶನ್ಗೆ ಯಾರಾದ್ರೂ BPEd ಈ ತರ ಎಜುಕೇಶನ್ಗೆ ಬೇಕಿರೋರ್ಗೆ ಅದು ಯೂಸ್ಫುಲ್ ಆಗಿದೆ. ಅಂಡ್ ಲ್ಯಾಂಗ್ವೇಜಸ್ ಬರುತ್ತಲ್ವಾ, ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ, ತೆಲುಗು, ಉರ್ದು, ಈ ರೀತಿ ಹಲವಾರು ಲ್ಯಾಂಗ್ವೇಜಸ್ಗೂ ಕೂಡ ಅದು HSTR applicable ಇದೆ. ಬಟ್ ಏನು ಮ್ಯಾಥಮೆಟಿಕ್ಸ್ ಅವ್ರಿಗೆ ಇಲ್ಲ. ಅಂಡ್ BCom ದವ್ರಿಗೂ ಕೂಡ, ಕಾಮರ್ಸ್ ಸ್ಟೂಡೆಂಟ್ಸ್ಗೂ ಕೂಡ ಇದು ಅಪ್ಲಿಕೇಬಲ್ ಆಗೋದಿಲ್ಲ. ಸೊ ಇಷ್ಟು ಮಾತ್ರ ನನ್ಗೆ ಅಷ್ಟು ಬೇಸಿಕ್ ಅಂತ ಅಂದ್ರೆ ಅಷ್ಟು ಮಾತ್ರ ಗೊತ್ತಿತ್ತು, ಅಂದ್ರೆ ಮ್ಯಾಥ್ಸ್ ಅವ್ರಿಗೆ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ನಂದು ಮ್ಯಾಥ್ಸ್ ಆಗಿರೋದ್ರಿಂದ ನಾನು ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಂಡಿರ್ಲಿಲ್ಲ HSTR ಬಗ್ಗೆ. ಜಸ್ಟ್ GPSTR ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಅದ್ರ ಜೊತೆಗೆ ಈ ಒಂದು TET ಕೂಡ ಅದಕ್ಕೆ ಅಪ್ಲಿಕೇಬಲ್ ಆಗಲ್ಲ ಅನ್ನೋದು ಗೊತ್ತಿತ್ತು ಅಷ್ಟೇನೆ. ಬಟ್ ಏನು ಹೈಸ್ಕೂಲ್ಗೆ ಅಂತ ಗೊತ್ತಿರ್ಲಿಲ್ಲ, ಲೋವರ್ ಕ್ಲಾಸ್ಗೆ ಅಂತಾನೆ ಅನ್ಕೊಂಡಿದ್ದೆ ನಾನು. ಸೊ ಅದೊಂದು ಮಿಸ್ಟೇಕ್ ಆಗಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ಸೊ ಅದಕ್ಕಾಗಿ ಅದ್ರ ನೆಕ್ಸ್ಟ್ ನಾನು HSTR ಬಗ್ಗೆ ನಾನು ನಿಮ್ ಮುಂದೆ ಹೇಳ್ಬೇಕು ಅನ್ನೋದು ಉದ್ದೇಶ ನನ್ಗೆ ಇದ್ದಿರ್ಲೇ ಇಲ್ಲ. ಜಸ್ಟ್ ಒಂದಿಷ್ಟು ಕಮೆಂಟ್ಸ್, ಅದ್ರ ಜೊತೆ ನಾನು TET ಬಗ್ಗೆ ಮಾತಾಡ್ತಾ ಇದ್ನಲ್ವಾ, ಸೊ ಅದನ್ನ ಮಾತ್ರ ಮಾತಾಡುವಾಗ ಇದೊಂದು ಸ್ವಲ್ಪ ಅಲ್ಲಿ ಕಾನ್ಸೆಪ್ಟ್ ಬಂತು ಅಲ್ವಾ ಮಾತಾಡ್ತಾ ಆಡ್ತಾ. ಅವಾಗ ನಾನು ಎಲ್ಲೋ ತಪ್ಪಾಗಿ ಏನೋ ಹೇಳಿದೀನೇನೋ ಅಂತ ಅನ್ಕೊಂಡೆ. ಸಡನ್ ಆಗಿ ವಿಡಿಯೋ ಅಪ್ಲೋಡ್ ಆದ ಕೂಡ್ಲೇನೆ ನಾನು ಚೆಕ್ ಮಾಡ್ಕೊಂಡೆ, HSTR ಬಗ್ಗೆ ನಾನು ನಿಮ್ಗೆ ಮಿಸ್ಗೈಡ್ ಮಾಡಿದೀನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕಾಗಿ ದಯವಿಟ್ಟು ಸಾರಿ. ಕೆಲವೊಬ್ರು ಅದನ್ನೇ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀರಿ. ಸೊ ನಿಮ್ಗೆಲ್ಲ thanks ಅಂತ ಹೇಳ್ತೀನಿ. ಯಾಕೆಂತಂದ್ರೆ ನಾವು ಏನೇ ಮಿಸ್ಟೇಕ್ ಮಾಡಿದ್ರು ಕೂಡ ಅದರಿಂದ ಇನ್ನೊಂದು ಏನೋ ಕಲಿತೀವಿ ಅಲ್ವಾ. ಸೊ ನೀವು ನನ್ಗೆ ಕಲ್ಸ್ಕೊಟ್ರಿ ಅದನ್ನ. ಅದು ಅಲ್ಲ ಮೇಡಮ್, ತಪ್ಪದು, ಅದ್ರ ಜೊತೆಗೆ ನೀವು ತಿಳ್ಕೊಂಡು ಹೇಳಿ ಅಂತ ಹೇಳಿದ್ರಲ್ವಾ. ಸೊ ನಿಜಕ್ಕೂ ಕೂಡ ನಾನು HSTR ಬಗ್ಗೆ ಜಾಸ್ತಿ ತಿಳ್ಕೊಂಡಿರ್ಲಿಲ್ಲ. ಸೊ ಇನ್ನು ಸ್ವಲ್ಪ ನನ್ಗೆ ತಿಳಿದುಕೊಳ್ಳೋಕು ಕೂಡ ಇದೊಂದು.
ಚಾನ್ಸ್ ಸಿಕ್ಕಾಗಾಯ್ತು. ಸೊ ನಾನು <clears throat> ನೀವು ಕಮೆಂಟ್ ಹಾಕೋದಕ್ಕೂ ಮುಂಚೆನೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನಾನು ಎಲ್ಲೋ ತಪ್ಪು ಹೇಳಿದ್ದೀನೇನೋ ಅಂತ ನನ್ಗೆ ಅನಿಸ್ಬಿಡ್ತು. ಆಗ್ಲೇನೆ ನೋಡ್ಕೊಂಡೆ, ಆದ್ರೆ ಅಷ್ಟೊತ್ತಿಗೆ ವಿಡಿಯೋ ಅಪ್ಲೋಡ್ ಆಗ್ಬಿಟ್ಟಿತ್ತು. ಅದೇ ಒಂದು ಬೇಜಾರಾಯ್ತು, ವಿಡಿಯೋ ಅಪ್ಲೋಡ್ ಆಗ್ಬಿಟ್ಟಿದೆ, ಮತ್ತೆ ಅದನ್ನ ಡಿಲೀಟ್ ಮಾಡ್ಲಾ ಹೇಗೆ ಅಂತ ಅನಿಸ್ತಾ ಇತ್ತು. ಸೊ ಅದಕ್ಕಾಗಿ ಪರವಾಗಿಲ್ಲ ಅನ್ಕೊಂಡು ಸುಮ್ನಾದೆ. ಅದಕ್ಕೋಸ್ಕರನೇ ನಿಮ್ಮ ಹತ್ರ ಎಲ್ರ ಹತ್ರನೂ ನಾನು ಸಾರಿ ಕೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಯಾವ್ದೇ ಆಯ್ತು ಸ್ಟ್ರೇಟ್ ಫಾರ್ವರ್ಡ್ ಯಾವಾಗ್ಲೂ ಕೂಡ ನಾನು ತಪ್ಪಾಗಿದ್ರೆ ತಪ್ಪಂತಾನೆ ಒಪ್ಕೊಳ್ತೀನಿ, ಏನು ಇದ್ದಿರೋದನ್ನು ಕೂಡ ನಾನು ಡೀಟೇಲ್ ಆಗಿ ಸ್ಟ್ರೇಟ್ ಆಗಿನೇ ಹೇಳ್ಬಿಡ್ತೀನಿ ಎಲ್ರಿಗೂ ಕೂಡ. ಸೊ ಅಂಡ್ ನನ್ನ TET result ಬಗ್ಗೆ ನನ್ಗೆ ಯಾವ್ದೇ ರೀತಿಯಾದಂತ ಹೇಳ್ಕೋಬೇಕು ಹೇಳ್ಕೋಬಾರ್ದು ಅನ್ನೋ ಒಂದು ಮುಚ್ಚಿಟ್ಕೋಬೇಕು ಅನ್ನೋದೇನು ನನ್ನ ಹತ್ರ ಇಲ್ಲ. ಅದಕ್ಕಾಗಿ ಡೀಟೇಲ್ ಆಗಿನೇ ನಾನು ಎಲ್ಲದೂ ಕೂಡ ನಿಮ್ ಮುಂದೆ ಹೇಳೇ ಬಿಟ್ಟಿದ್ದೀನಿ ನಿನ್ನೆ ವಿಡಿಯೋನಲ್ಲಿ. ನನ್ಗೆ ಎಷ್ಟು ರಿಸಲ್ಟ್, ಎಷ್ಟು ಮಾರ್ಕ್ಸ್, ಅದು ಸ್ಕೋರ್ ಎಷ್ಟು ಅನ್ನೋದನ್ನ ಒಂದೇ ಮಾತಲ್ಲಿ ಒನ್ ವರ್ಡ್ ಅಲ್ಲಿ ನಾನು ನಿಮ್ಗೆ ಹೇಳ್ಬೋದಿತ್ತು. ಸೊ ನನ್ಗೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನನ್ಗೆ ಸ್ವಲ್ಪ ನಾನು ಹೇಳ್ತೀನಲ್ವಾ, ನಂದು ಮಿಸ್ಟೇಕ್ ಏನು ಅಂದ್ರೆ ಟೈಮ್ ಕಡೆ ನಾನು ಗಮನ ಕೊಡದೇ ಇರೋದು. ಸೊ ಟೈಮ್ ಯಾವಾಗ ಮುಗಿತಾ ಬಂತು ಅಂತ ಅಂದಾಗ ನಾನು ಅಲ್ಲಿ OMR sheet ಅಲ್ಲಿನೇ ಟಿಕ್ ಹಾಕೊಂಡಿದ್ದೀನಿ ನಿಜ. ಅದು ಯಾವ ರೀತಿ ಅಂದ್ರೆ ದೇವ್ರ ಅಂಕೆ ಅಂತ ಹೇಳ್ತಾರಲ್ಲ, ಆ ರೀತಿ ಹಾಕೊಂಡಿದೀನಿ ಲಾಸ್ಟ್ ಮೂಮೆಂಟ್ ಅಲ್ಲಿ. ಅಂಡ್ ಇದ್ರಲ್ಲಿ ಬುಕ್ಲೆಟ್ ಅಲ್ಲಿ ಕೂಡ ಸೈಕಾಲಜಿವರೆಗೂ ಕೂಡ ನಾನು ಫಸ್ಟ್ ಪೇಪರ್ 1 ಅಂತ ಬಂದಾಗ ಕನ್ನಡ, ಇಂಗ್ಲಿಷು ಅಂಡ್ ಸೈಕಾಲಜಿ ಇವು ಮೂರನ್ನು ಮಾಡ್ತಾ ಇದ್ದೆ. ಅವು ಮೂರನ್ನ ಮಾತ್ರ ಕ್ಲಿಯರ್ ಆಗಿ ನಾನು OMR sheet ಅಲ್ಲಿ ಹಾಕೊಂಡಿದ್ದೀನಿ. ಕಾರ್ಬನ್ ಕಾಪಿನಲ್ಲಿ ಕೂಡ ಚೆನ್ನಾಗಿ ಸ್ವಲ್ಪ ಅಷ್ಟರಲ್ಲಿ ಕಾಣೋ ತರ ಇದೆ. ಜಾಸ್ತಿ ಡಾರ್ಕ್ ಆಗಿ ಕೂಡ ಮೂಡ್ಸಿಲ್ಲ ನಾನು, ಜಸ್ಟ್ ಹಿಂಗಿಂಗೆ ಶೇಡ್ ಮಾಡಿದೀನಿ. ಮನೆಗ್ ಬಂದಿದ್ ನಂತರ ನಮ್ಮ ಯಜಮಾನ್ರು, ನಮ್ಮ ಅಕ್ಕ ಅವರು ಕೂಡ ಅದನ್ನೇ ಬೈತಾ ಇದ್ರು, ನೀನ್ ಏನಿದು ಕಾರ್ಬನ್ ಕಾಪಿಯಲ್ಲಿ ಏನು ಮೂಡೇ ಇಲ್ಲ, ಏನ್ ಹಾಕಿದಿ ನಿನ್ಗಾದ್ರೂ ಗೊತ್ತಾಗ್ತಿದೆನಾ ಇಲ್ಲ ಅಂತ ಕೇಳ್ತಾ ಇದ್ರು. ಆ ತರ ಶೇಡ್ ಮಾಡಿದೀನಿ. ನಿಮ್ಗೆ ನಾನು OMR sheet ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ಅದನ್ನ ಯಾವ ರೀತಿ ಶೇಡ್ ಮಾಡಿದೀನಿ, ಅಲ್ಲಿ ಏನಾದ್ರೂ ನಿಮ್ಗೆ ಕಾಣಿಸುತ್ತಾ ಅಂತ ಹೇಳ್ಬಿಟ್ಟು. ಸೊ ಆ ತರ ಆಗೋಗಿದೆ. ಸೊ ಅದಾಗಿದ್ ನಂತರ ಅವು ಮೂರನ್ನು ನನ್ಗೆ ಅಟ್ಲೀಸ್ಟ್ ಅವ್ರಿಗೆ ಬೇರೆಯವ್ರಿಗೆ ಗೊತ್ತಾಗ್ಲಿಲ್ಲ ಅಂದ್ರೂ ನನಗಾದ್ರೂ ಗೊತ್ತಾಗೋ ತರ ಇದೆ ನನ್ಗೆ ಅದು ಅಷ್ಟೇ. ಬಂದಿದ್ ನಂತರ ಅದನ್ನೇ ನಾನು ಚೆಕ್ ಮಾಡ್ಕೊಂಡಿದೀನಿ. ಸೊ ನೆಕ್ಸ್ಟ್ ಮ್ಯಾಥ್ಸ್ ಸೈನ್ಸ್ ಬಂದಾಗ ಏನ್ ಮಾಡಿದೆ, ಲಾಸ್ಟ್ ಇದು ಸೈನ್ಸ್ ಅನ್ನ ನಾನು ಮಾಡ್ಕೊಳ್ತಾ ಇದ್ದೆ. ಮಾಡ್ಕೊಳೋ ಟೈಮಲ್ಲೇನೆ ಬೆಲ್ ಹಾಗೆ ಬಿಡ್ತು. ಬೆಲ್ ಹಾಗಿದ್ ಕೂಡಲೇ ಏನ್ ಮಾಡಿದ್ರು, ಇನ್ನು 10 ಮಿನಿಟ್ಸ್ ಇದೆ ಅಂತ ಅಂದಾಗೇನೆ ಅಲ್ಲಿರುವಂತ ಸೂಪರ್ವೈಸರ್ಸ್ ಎಲ್ಲಾರು ಕೂಡ ಫಸ್ಟ್ OMR sheet ನ ತೆಗೀರಿ ತೆಗೀರಿ ಅಂತ ಹೇಳ್ತಾ ಇದ್ರು. ಅಂದ್ರೆ ಕಟ್ ಮಾಡ್ಬಿಡಿ ಅಂತ ಹೇಳ್ತಾ ಇದ್ರು. ಕಟ್ ಮಾಡಿ ಆಮೇಲೆ ನೀವು ಶೇಡ್ ಮಾಡ್ಕೋತಾ ಕುಡಿ ಅಂತ ಹೇಳ್ತಾ ಇದ್ರು. ಸೊ ಆ ಟೈಮಲ್ಲಿ ನನ್ಗೆ ಅದೊಂದು ಸ್ವಲ್ಪ ಅವ್ರು ಹೇಳಿದ ಕೂಡ್ಲೇನೆ ಕಟ್ ಮಾಡಿ ಕಟ್ ಮಾಡಿ ಅಂತ ಬಂದು ನಿಂತಾಗ ನನ್ಗೆ ಅದೊಂದು ಭಯ ಆಗೋಯ್ತು. ಕಟ್ ಮಾಡ್ಬಿಟ್ಟೆ ನಾನು. ಕಟ್ ಮಾಡಿದ ನಂತರ ನಾನು ಉಳ್ದಿರೋದು ಶೇಡ್ ಮಾಡಿದೀನಿ. ಸ್ವಲ್ಪ ಪೇಪರ್ ಸಪರೇಟ್ ಆಗ್ಬಿಡ್ತದು. ಅಲ್ಲಿ ನಾನು ಶೇಡ್ ಮಾಡಿರೋದು ಕೂಡ ಗೊತ್ತಾಗಿಲ್ಲ. ಯಾಕೆ ಒಬ್ರು ಕಮೆಂಟ್ ಹಾಕಿದ್ರು, ನೀವೇನು OMR sheet ನ ಕಟ್ ಮಾಡ್ಬಿಟ್ಟಿದ್ರಾ ಕಾರ್ಬನ್ ಕಾಪಿನ ಮೊದ್ಲೇನ, ಅದೇನು ಅದು ಚಾನ್ಸೇ ಇಲ್ವಲ್ಲ ಅಂತ ಹೇಳಿದ್ರು. ಸೊ ಆ ರೀತಿ ಆಗಿದೆ, ಚಾನ್ಸೇ ಇಲ್ಲ ಅಂದ್ರೆ ಲಾಸ್ಟ್ ಇನ್ನು ನಾನು ಸೈನ್ಸ್ ಬಿಡಿಸ್ತಾ ಇದ್ದೆ, ಇನ್ನು ಮ್ಯಾಥ್ಸ್ ಬಿಡಿಸ್ತಾ ಇಲ್ಲ. 30 ಹೇಗಿದ್ದಿದ್ದು ಹಾಗೆ ಬ್ಲಾಂಕ್ ಇದೆ, ಆ ತರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಆ ತರ ಬ್ಲಾಂಕ್ ಇದ್ದಾಗ ಏನ್ ಮಾಡ್ಬೇಕು ಹೇಳಿ, ನನ್ಗೆ ಮತ್ತೆ ಅವರು ಕಟ್ ಮಾಡಿ ಅಂತ ಹೇಳಿದಾಗ ಕೂಡ ಕಟ್ ಮಾಡ್ಬಿಟ್ಟಿದೀನಿ. ಲಾಸ್ಟ್ ಅಲ್ಲಿ ದೇವ್ರಂಕಿ ಹಾಕೊಂಡ್ ಬಂದಿದ್ದೀನಿ. ಇದ್ದಿದ್ದನ್ನೇ ಹೇಳ್ತಾ ಇದ್ದೀನಿ. ನನ್ಗೇನು ಇದರಿಂದ ನನ್ಗೆ ಶೇಮ್ ಅನ್ಸ್ಬೇಕು ಅದು ಇದು ಅಂತ ಏನು ಅನ್ಕೊಳ್ತಾ ಇಲ್ಲ ನಾನು. ನನ್ ಬಗ್ಗೆ ನೀವೆಲ್ಲ ಏನ್ ತಿಳ್ಕೊಂತೀರಿ ಅಂತ ಕೂಡ ಅನ್ಕೊಳ್ತಾ ಇಲ್ಲ. ಮುಚ್ಚು ಮರೆ ಮಾಡೋದ್ ಯಾಕೆ ಅಂತ ಹೇಳ್ಬಿಟ್ಟು. ಸೊ ನನ್ಗೆ ಆಗಿರೋ ಎಕ್ಸ್ಪೀರಿಯನ್ಸ್ ನ ಹೇಳ್ತಾ ಇದ್ದೀನಿ. ನನ್ ತರಾನೇ ಬೇರೆಯವ್ರಿಗೂ ಕೂಡ ತುಂಬಾ ಹಾಗೆ ಇರುತ್ತೆ, ನಾನು ಒಬ್ಳೆ ಅಂತ ಅಲ್ಲ. ನನ್ ಪಕ್ಕದಲ್ಲಿರೋರು ಅದನ್ನೇ ಹೇಳಿದ್ರು. ನನ್ ಪಕ್ಕದಲ್ಲಿ ಕೂಡ ಅದೇ ತರ ಇದ್ರು, ಅವರು ಅದೇ ಹೇಳಿದ್ರು ನನ್ಗೆ ಆಮೇಲೆ. ಸೊ ಅದಕ್ಕಾಗಿ ನನ್ಗೇನು ಅದು ಅನ್ನಿಸ್ಲೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ನಿಮ್ಗೆ ಡೀಟೇಲ್ ಆಗಿ ಹೇಳೋದಕ್ಕೆ. ಈಗ ನಾನು ಅದನ್ನ ಈಗ ಶೇಡ್ ಮಾಡಿರೋದು ಏನು ನನ್ಗೆ ಕನ್ಫರ್ಮ್ ಆಗಿ ಗೊತ್ತಿದೆ, ಅದನ್ನ ಮೂರು ಚೆಕ್ ಮಾಡ್ಕೊಂಡ್ರೆ 50 ಮಾರ್ಕ್ಸ್ ನನ್ಗೆ ಅಪ್ರಾಕ್ಸಿಮೇಟ್ ಎಕ್ಸಾಕ್ಟ್ ಆಗಿ 50 ಮಾರ್ಕ್ಸ್ ಬಂದಿದೆ. ಅದನ್ನ ತೋರಿಸ್ತೀನಿ ನಿಮ್ಗೆ. 50 ಮಾರ್ಕ್ಸ್ ಬಂದಿರೋದು ನನ್ಗೆ. ಸೊ ಅದ್ರ ಆಚೆ ಇನ್ನೂ 20 20 ಮಾರ್ಕ್ಸ್ 40 ಮಾರ್ಕ್ಸ್ ಬೇಕಲ್ವಾ, ಇದ್ರಲ್ಲಿ 20 ಇದ್ರಲ್ಲಿ 20 ಬರ್ಬೋದೇನೋ ಅನ್ನೋ ಒಂದು ಆಸೆ ಇಟ್ಕೊಳ್ಳೋದಿಕ್ಕೆ ದೇವ್ರಂಕಿ ನಾನು ಹಾಕಿರೋದು. ಎಕ್ಸಾಕ್ಟ್ ನಾನು ಹಾಕಿದೀನಪ್ಪ, ನಾನು ಕರೆಕ್ಟ್ ಆಗೇ ಮಾಡಿದೀನಿ ಅಂತಾನು ಹೇಳೋದಿಕ್ ಆಗೋದಿಲ್ಲ ಅಂತಾನೆ ನಾನು ನಿಮ್ಮ ಹತ್ರ ಇದನ್ನ ಹೇಳಿರೋದು. ಅದನ್ನೆಲ್ಲ ಇಷ್ಟೆಲ್ಲ ಹೇಳ್ಬೋದಿತ್ತ, ಜಸ್ಟ್ ಸ್ಕೋರ್ ಮಾತ್ರ ಹೇಳಿ ಅಂತ ಎಲ್ಲ ಹೇಳಿದ್ರಿ. ಸೊ ಅದಕ್ಕಾಗಿ ನಾನು ಇಷ್ಟೇ ಸ್ಕೋರ್ ಅಂತ ಹೇಗೆ ಹೇಳಕ್ ಆಗುತ್ತೆ ಹೇಳಿ ಇದ್ರ ಮೇಲೆ ನಾನು. ಸೊ ಹಾಗಾಗಿ ಒಮ್ಮೆಲೆ ನನ್ಗೆ ರಿಸಲ್ಟ್ ಬಂದ್ಮೇಲೆನೆ ನನ್ಗೆ ಇಷ್ಟಿಷ್ಟು ಸ್ಕೋರ್ ಅಂತ ಹೇಳೋದಿಕ್ಕಾಗೋದು. ಹಾಗೇನೆ ಹೇಗೆ ಹೇಳಕ್ಕಾಗುತ್ತೆ, ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ಆ ತರ ಹೇಳಿಲ್ಲ ಡೈರೆಕ್ಟ್ ಆಗಿನೇ. ಸೊ ಉಳ್ದಿರೋದೆಲ್ಲ ಈ ತರ ಹೇಳಿದೀನಿ, ಮತ್ತೆ ಏನು ಇಲ್ಲ. ಈ ತರ ಕಮೆಂಟ್ ಬಂದಿತ್ತಲ್ವಾ, ಅದಕ್ಕೋಸ್ಕರ ಕ್ಲಾರಿಟಿ ಕೊಟ್ಬಿಡೋಣ ನಿಮ್ಗೆಲ್ಲ ಅಂತ ಹೇಳ್ಬಿಟ್ಟೆ ಇವಾಗಿನ ಈ ವಿಡಿಯೋನ ನಾನು ಮಾಡ್ತಿರೋದು. ಸೊ ನಿಮ್ಗೆ ತೋರಿಸ್ತೀನಿ ನಾನು OMR sheet ಕೂಡ ಅದೊಂದು ನೋಡ್ಬಿಡೋಣ. ಅದ್ರ ಜೊತೆಗೆ ಸೊ ನನ್ ತರಾನೇ ಬೇರೆ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಈಗ ನಾನು ಯೂಟ್ಯೂಬರ್ ಆಗ್ಬಿಟ್ಟು ಎಲ್ಲಾದ್ರೂ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ನೀವು ನೋಡ್ತಾ ಇರೋ ವ್ಯೂವರ್ಸ್ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ನನ್ಗೂ ಕೂಡ ಬೇರೆಯವ್ರದ್ದು ಯಾರ್ದಾದ್ರೂ ಇದ್ರೆ ನನ್ಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ಅವ್ರದ್ದು ಕೂಡ ಹೇಗಿರ್ಬೋದು ಅಂತ ಹೇಳ್ಬಿಟ್ಟು. ಅದೇನು ತಪ್ಪಿಲ್ಲ ನೀವು ಕೇಳಿರೋದು. ಸೊ ಹಾಗಾಗಿ ನನ್ಗೂ ತೋರ್ಸೋದಕ್ಕೆ ಏನು ಹಿಂಜರಿಕೆ ಇಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಂದು ಪೇಪರ್ 1 ಇದು ಪೇಪರ್ 1 ಕಾಣಿಸ್ತಾ ಇದೆ ಅಲ್ಲ, ಪೇಪರ್ 1 ಇಲ್ಲಿ ಏನ್ ಶೇಡ್ ಮಾಡಿದೀನಿ, ಇಲ್ಲೆಲ್ಲಾದ್ರೂ ಏನಾದ್ರೂ ಕಾಣಿಸ್ತಾ ಇದೆ ನೋಡಿ. ನೀವು ನೋಡಿ ಏನ್ ಹೇಳಿದೆ ನಾನು ನಿಮ್ಗೆ, ಕನ್ನಡ, ಇಂಗ್ಲಿಷು ಅಂಡ್ ಇದು ಸೈಕಾಲಜಿ, ಈ ಮೂರು ಪಾರ್ಟ್. ಇದರಲ್ಲಿ ಏನಾದ್ರೂ ನಿಮ್ಗೆ ನಾನು ಶೇಡ್ ಮಾಡಿರೋದು ಅಷ್ಟಾಗಿ ಕಾಣಿಸ್ತಿದೆನಾ? ಕಾರ್ಬನ್ ಕಾಪಿ ಇದು. ಸೊ ಮ್ಯಾಥ್ಸ್ ಸೈನ್ಸ್ ನೋಡಿ ಹೇಗ್ ಬಿಟ್ಟಿದೀನಿ, ಅಲ್ಲಲ್ಲಲ್ಲಿ ನಾನು ಇನ್ನು ಸಾಲ್ವ್ ಮಾಡ್ಕೊಂತ ಬರ್ತಾ ಇದ್ದೆ, ಅಲ್ಲೊಂದ್ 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 ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಷ್ಟೇನೆ. ಸೊ ಇಷ್ಟು ನಾನು ಚೆಕ್ ಮಾಡ್ಕೊಂಡಿರೋದು. ಸೊ ನಿಮ್ಗೆ ಇಲ್ಲಿ ಮಾರ್ಕ್ಸ್ ಕೂಡ ಹಾಕ್ಬಿಟ್ಟಿದೀನಿ ನೋಡಿ, ನಾನು ಆಮೇಲೆ ಚೆಕ್ ಮಾಡ್ಕೊಂಡಿರೋದು. ಇಲ್ಲಿ ನೋಡಿ, ನನ್ ಹೇಗೆ ಅಂದ್ರೆ ನನ್ನ ಕೈಯಲ್ಲಿ ನನ್ಗೆ ಈಗ ನಾವು ನಮ್ಮ ಆಡು ಭಾಷೆನಲ್ಲೇ ಕೇಳ್ತಿರ್ತೀವಿ, ಕೈಯಲ್ಲಿ ಉಸಿರಾದ್ರೂ ಇತ್ತೋ ಇಲ್ಲ ನಿನ್ಗೆ ಹೇಗ್ ಬರ್ದಿದ್ಯಾ ಅನ್ನೋ ತರ. ನಂದು ಕ್ಯಾಂಡಿಡೇಟ್ ಸೈನ್ ನೋಡಿ, ಇಲ್ಲಿ ನಾನು ಸೈನ್ ಮಾಡಿದ್ದೀನಿ, ಕಾರ್ಬನ್ ಕಾಪಿನಲ್ಲಿ ನಿಮ್ಗೆ ಕಾಣಿಸ್ತಾ ಇದೆನಾ ನನ್ ಸೈನ್ ನೋಡಿ. ಅದೇ ನೋಡಿ ಸೂಪರ್ವೈಸರ್ ಸೈನ್ ಇದೆ, ಅವ್ರದ್ದು ಹೇಗ್ ಕಾಣಿಸ್ತಾ ಇದೆ ಆ ತರ ನಾನು ಶೇಡ್ ಮಾಡಿರೋದು ಈ ತರ ಇದೆ. ಸೊ ಬಂದಿದ ನಂತರ ಅದೇ ನಮ್ಮ ಯಜಮಾನ್ರು ನಮ್ಮ ಅಕ್ಕ ಹೇಳಿದ್ರು ಅಂತ ಹೇಳಿದ್ನಲ್ವಾ ನಿಮ್ಗೆ. ಇಲ್ಲಿ ನೋಡಿ, ನಾನು ನನ್ನ ಒಂದು ಅಪ್ಲಿಕೇಶನ್ ನಂಬರ್ ಕೂಡ ಹೇಗೆ ಹಾಕಿದೀನಿ ಅಂತ ಶೇಡ್ ಮಾಡಿರೋದು ಕಾರ್ಬನ್ ಕಾಪಿನಲ್ಲಿ ಕಾಣಿಸ್ತಾ ಇದ್ದಾನೆ. ಸೊ ಈ ರೀತಿ ಇದೆ ನನ್ಗೆ. ಸೊ ಬಂದಿದ ನಂತರ ನಾನು ಮಾರ್ಕ್ಸ್ ಚೆಕ್ ಮಾಡ್ಕೊಂಡಿರೋದು ಕನ್ನಡದಲ್ಲಿ 22, ಇಂಗ್ಲಿಷ್ ನಾನು ಹೇಳಿದ್ನಲ್ವಾ ಪೇಪರ್ 1 ಅಲ್ಲಿ ಡಿಫಿಕಲ್ಟ್ ಇತ್ತು. ಪೇಪರ್ 1 ಅಲ್ಲಿ ಪೋಯಂ ಪಾರ್ಟ್ ಬಂದ ಕೂಡಲೇ ಅಲ್ಲಿ ತುಂಬಾನೇ ಡಿಫಿಕಲ್ಟ್ ಇತ್ತು. ಸೊ ಹಾಗಾಗಿ 12. ನೆಕ್ಸ್ಟ್ ಸೈಕಾಲಜಿನಲ್ಲಿ 15 ಬಂದಿದೆ. ಅಂಡ್ ನೆಕ್ಸ್ಟ್ ಸೈನ್ಸ್ ಅಲ್ಲಿ ಅಪ್ರಾಕ್ಸಿಮೇಟ್ ಆಗಿ ಅಂತ ಹಾಕೊಂಡಿದ್ದೀನಿ, ಇದನ್ನ 14 ಅಂತ ಬಂದಿದೆ. ನಿಮ್ಗೆ ಪಾರ್ಟ್ 1 ಬುಕ್ಲೆಟ್ ಕೂಡ ತೋರಿಸ್ತಾ ಇದ್ದೀನಿ ನಂದು ನೋಡಿ. ಇಲ್ಲೆಲ್ಲ ಹಾಕೊಂಡಿದ್ದೀನಿ ನೋಡಿ ನಾನು. ಈ ತರ ಎಲ್ಲ ಟಿಕ್ ಹಾಕೊಂಡು ಕೂಡ ಇಲ್ಲಿ ಬುಕ್ಲೆಟ್ ಅಲ್ಲೇ ನಾನು ಈ ರೀತಿ ಟಿಕ್ ಹಾಕೊಂಡು ಹೋಗಿದ್ದೀನಿ, ಎಲ್ಲದೂ ಕೂಡ ಟಿಕ್ ಹಾಕೊಂಡು ಹೋಗಿದ್ದೀನಿ. ಇದು ಮಾತ್ರ ಇಷ್ಟು ಸರಾಗವಾಗಿ ನಾನು ಬಿಡಿಸ್ಕೊಂಡೆ. ಇಲ್ಲಿ ಏನಾಗಿದೆ, ವಿಸ್ತಾರ ಅಂತ ಇದೆ, ಇದರ ತದ್ಭವ ರೂಪ ಸ್ವಲ್ಪ ನನ್ಗೆ ಬಿತ್ತರ ಮತ್ತೆ ಬಿಸ್ತಾರ ಇವೆರಡರಲ್ಲಿ ಸ್ವಲ್ಪ ಡೌಟ್ ಬಂತು. ಈ ಡೌಟ್ ಬಂದಿದ್ದಕ್ಕೆ ಇದನ್ನ ಹಾಕಿಲ್ಲ ನಾನು. ಹೇಳಿದ್ನಲ್ವಾ ನಿಮ್ಗೆ 12 13 ಈ ತರ ಬಿಟ್ಟಿದ್ದೆ ನಾನು. ಬಿಟ್ಟಿದ್ ನಂತರ ನೆಕ್ಸ್ಟ್ ಏನ್ ಮಾಡಿದೀನಿ, ಇದು 2 ಅಂತ ಹಾಕಿದೀನಲ್ವಾ, ಇದನ್ನ 12ಗೆ 2 ಅಂತ ಹಾಕ್ಬಿಟ್ಟಿದೀನಿ. ಅಂದ್ರೆ ನನ್ನ ಆನ್ಸರ್ ಏನಾಯ್ತು, ಬಿಸ್ತಾರ ಅನ್ನೋದಾಗ್ಬಿಟ್ಟಿದೆ ಅಲ್ಲಿ. ಸೊ ಅಲ್ಲಿ ಹೋಯ್ತು. ನೆಕ್ಸ್ಟ್ ಇದ್ರದ್ದು ಆನ್ಸರ್ ಏನಿದೆ 4 ಬಂದಿದೆ ಅಲ್ವಾ, 4 ನ 13 ಹಾಕ್ಬಿಟ್ಟಿದ್ದೀನಿ. ಈ ತರ ಆಗಿ ನಂದು ಮಾರ್ಕ್ಸ್ ಕಳ್ದೋಗಿದೆ ಅಲ್ಲಿ ಕೂಡ. ನೆಕ್ಸ್ಟ್ ಈ ತರ ಒಟ್ಟು ಇವೆಲ್ಲ ಮತ್ತೆ ನೋಡಿದ್ರೆ ಇವೆಲ್ಲ ಆನ್ಸರ್ ನಾನು ಕರೆಕ್ಟ್ ಆಗಿ ಮಾಡಿರೋದು. ಇದು ಕೂಡ ಕರೆಕ್ಟ್, ಇದು ಕೂಡ ಕರೆಕ್ಟ್, ಇದು ಕೂಡ ಕರೆಕ್ಟ್ ನಾನ್ ನೋಡೋದಾದ್ರೆ. ಆದ್ರೆ ನಾನು ಹಾಕೊಂಡಿರೋದೇನಾಗಿದೆ ಅಲ್ಲಿ ಆ ತರ ತಪ್ಪಾಗಿ ಹಾಕೊಂಡ್ಬಿಟ್ಟಿದೀನಿ. ಅದೇ ಒಂದು ಅಲ್ಲೇ ಒಂದಿಷ್ಟು ನನ್ ಮಾರ್ಕ್ಸ್ ಹೋಗಿದೆ. ಬಟ್ ಆನ್ಸರ್ ಮಾತ್ರ ಕರೆಕ್ಟ್ ಆಗಿನೇ ಆನ್ಸರ್ ಮಾಡಿದೀನಿ ಎಲ್ಲದು ಕೂಡ. ಇದು ಒಂದೇ ನೋಡಿ ನಾನು ಬಿಟ್ಟಿರೋದು, ಇದು ಒಂದು ಬಿಟ್ಟಿರೋದ್ರಿಂದ ಇವೆಲ್ಲದ್ರೊಳಗೂ ಒಂದ್ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡೆ ನಾನು. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದ್ರೊಳಗ ಒಂದು ಸೈಕಾಲಜಿ ಒಳಗ ಒಂದ್ 2ರಿಂದ 3 ನನ್ 2 ರಾಂಗ್ ಆಗಿದೆ, ಸಾರಿ 3, ಈ 3 ರಾಂಗ್ ಆಗಿದೆ. ಈ ತರ ಆಗೋಯ್ತು. ಇಲ್ಲೊಂದು 2 ಹೋಗಿದೆ. ಹೀಗೆ ಹಾಗೆ ಒಂದು 28ಗೆ ಬಂದು ನಿಂತಿದೆ, 22ಗೆ ಬಂದು ನಿಂತಿದೆ ನಂದು ಆನ್ಸರ್. ಏನೇನಾಗುತ್ತೆ ಗೊತ್ತಿಲ್ಲ. 22 ಅಂತ ಅಪ್ರಾಕ್ಸಿಮೇಟ್ ಆಗಿ ಎಕ್ಸಾಕ್ಟ್ ಆಗಿ ನನ್ಗೆ ಈಗ ಕನ್ನಡಕ್ಕೆ ಬಂದಿರೋದು. ನೆಕ್ಸ್ಟ್ ಏನಾಯ್ತು, ಇಂಗ್ಲಿಷ್ಗೂ ಕೂಡ ಅಷ್ಟೇನೆ. ಫಸ್ಟ್ ಇದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡಿದೀನಿ. ಯಾವುದು ಪ್ರೋಸ್ ಕರೆಕ್ಟ್ ಆಗಿ ಮಾಡ್ಕೊಂಡಿದೀನಿ, ಎಲ್ಲವೂ ಕರೆಕ್ಟ್ ಬಂದಿದೆ ಪ್ರೋಸ್ ಅಲ್ಲಿ. ಇದೊಂದು ನನ್ಗೆ ಗೊತ್ತಾಗ್ಲಿಲ್ಲ ಸರಿಯಾಗಿ ಅಷ್ಟೊಂದು, ಇದೊಂದು ಬಿಟ್ಟಿದ್ದೆ. ಬಿಟ್ರು ಕೂಡ ಎಲ್ಲೋ ಇದನ್ನ ಬಿಟ್ಟು, ಹೌದು ಇದು ಫಸ್ಟ್ ಪೇಪರ್ ಆಗಿರೋದ್ರಿಂದ ಗ್ಯಾಪ್ ಗ್ಯಾಪ್ ಬಿಟ್ಟಿದ್ದೀನಿ. ನೆಕ್ಸ್ಟ್ ಹಾಕೋಣ ಅಂತ ಅನ್ಕೊಂಡಿದ್ದು, ವಿಚಾರ ಮಾಡಿ ಹಾಕೋಣ ಅಂತ ಕನ್ಫ್ಯೂಷನ್ ಇದ್ದಿದ್ದಕ್ಕೆ ವಿಚಾರ ಮಾಡಿ ಹಾಕೋಣ ಅನ್ನೋದರಲ್ಲಿ ಬಿಟ್ಬಿಟ್ಟಿದ್ದೆ. ನೆಕ್ಸ್ಟ್ ಅದನ್ನ ಹಾಕೋದೇ ಆಗಿಲ್ಲ, ಅಲ್ಲಿಗೆ ಬಿಟ್ಬಿಟ್ಟಿದ್ದೀನಿ ಆ ತರ. ಇದಂತೂ ಫುಲ್ ಕನ್ಫ್ಯೂಷನ್ ಆಗಿ ಮಾರ್ಕ್ಸ್ ಎಲ್ಲೆಲ್ಲೋ ಏನೇನೋ ಆಗಿದೆ ಗೊತ್ತಿಲ್ಲ. ಆದ್ರೆ ಗ್ರಾಮರ್ ಪಾಯಿಂಟ್ ಏನಿದೆ ಎಲ್ಲದು ಗ್ರಾಮರ್ ಪಾಯಿಂಟ್ ನನ್ಗೆ ಹೇಳ್ತೀನಲ್ಲ, ನನ್ಗೆ ಕರೆಕ್ಟ್ ಆಗೇ ಬಂದಿದೆ, ಯಾವ್ದು ಕೂಡ ಮಿಸ್ಟೇಕ್ ಆಗಿಲ್ಲ.
ನೆಕ್ಸ್ಟ್ ಸೈಕಾಲಜಿ ಇದೇನು ಪೆಡಗೋಗಿ ಬಂದ್ಬಿಟ್ಟು, ಪೆಡಗೋಗಿನಲ್ಲಿನೂ ನನಗೆ ಅಷ್ಟೊಂದು ಇಂಗ್ಲಿಷ್ ಅಲ್ಲಿ ಸರಿಯಾಗಿ ನೋಡ್ಕೊಂಡಿರ್ಲಿಲ್ಲ. ಜಸ್ಟ್ ಕನ್ನಡ ಅದು ಸಿಮಿಲಾರಿಟಿ ಇರುತ್ತೆ ಅಂತ ಇತ್ತು, ಆದ್ರೂ ಕೂಡ ನಾನು ಸರಿಯಾಗಿ ಮಾಡ್ಕೊಂಡಿಲ್ಲ ಅದನ್ನ. ಇನ್ನು ಇಂಗ್ಲಿಷ್ ಇವು ಬಂದ್ರೆ ಗ್ರಾಮರ್ ಬಂದ್ರೆ ಚೆನ್ನಾಗಿ ಮಾಡ್ಕೊಂಡಿದೀನಿ ಅಷ್ಟೇನೆ. ಇಲ್ಲಿ ಬಂದ್ಬಿಟ್ಟು 12 ಮಾರ್ಕ್ಸ್ ಬಂದಿದೆ. ನೆಕ್ಸ್ಟ್ ಈ ಸೈಕಾಲಜಿ ಬಂದ್ರೆ, ಸೈಕಾಲಜಿ ಇದು ಬಂದ್ಬಿಟ್ಟು ಸೈಕಾಲಜಿನಲ್ಲಿ ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ, ಈ ತರ ಇದೆ. ಇದಕ್ಕೆ 13ನಲ್ಲಿ 15 ಮಾರ್ಕ್ಸ್ ಬಂದಿದೆ ನನ್ಗೆ. ಇದು 15 ಮಾರ್ಕ್ಸ್ ಹೋಗಿದೆ ನೋಡಿ 30ಗೆ. ಎಲ್ಲೆಲ್ಲಿ ಏನೇನಾಯ್ತು ಗೊತ್ತೇ ಆಗ್ಲಿಲ್ಲ. ಏನು ಗೊತ್ತಿರೋದು ಕೂಡ ನಾನು ತಪ್ಪು ತಪ್ಪು ಮಾಡ್ಕೊಂಡಿದ್ದೀನಿ. ಏನಂದ್ರೆ ಎಲ್ಲೋ ಒಂದು ತುಂಬಾ ಗೊತ್ತಿರೋದನ್ನೇ ಅದು, ಅದನ್ನು ಕೂಡ ನಾನು ತಪ್ಪು ಮಾಡ್ಕೊಂಡಿದ್ದೀನಿ. ಗೊತ್ತಿದ್ರು ಕೂಡ ತಪ್ಪು ಮಾಡ್ಕೊಂಡಿರೋದು ಇದ್ರಲ್ಲಿ ಇದೆ. ಇದೇ ತರ ಮಾಡ್ಕೊಂಡು ಕೆಲವೊಂದು ಗೊತ್ತಿರೋದೇ. ಸೊ ಒಟ್ನಲ್ಲಿ ಇಷ್ಟ ಆಯ್ತು. ಈಗ ಇದ್ರಲ್ಲಿ ಬಂದ್ರೆ ಇನ್ನು ಫಸ್ಟ್ ನಾನು ನೋಡ್ತಾ ಇದ್ದೆ, ಇನ್ನು ಇಷ್ಟ ಹಾಕಿರೋದ್ರಲ್ಲಿ ಇನ್ನು ನೋಡ್ಕೊಳ್ತಾ ಇದ್ದೆ. ನೋಡ್ಕೊಳ್ಳೋದ್ರಲ್ಲಿ ಏನೇನಾಗಿದೆ ಕೆಲವೊಂದಿಷ್ಟು ಮಾತ್ರ ಕರೆಕ್ಟ್ ಮಾಡ್ಕೊಂಡಿದ್ದೀನಿ, ಕೆಲವೊಂದಿಷ್ಟು ಅದೇ ದೇವ್ರ ಅಂಕಿ ಹಾಕೊಂಡ್ ಬಂದಿಲ್ಲ ಲಾಸ್ಟ್ ಅಲ್ಲಿ. ಇವು ಜಸ್ಟ್ ನಾನು ಇವಾಗ ಆನ್ಸರ್ಸ್ ನೋಡುವಾಗ ಟಿಕ್ ಹಾಕೊಂಡಿರೋದು, ಈ ಆನ್ಸರ್ಸ್ ನೋಡುವಾಗ ಮ್ಯಾಥ್ಸ್ ಅಲ್ಲಿ. ಇನ್ನು ಸೈನ್ಸ್ ನೋಡೋದಾದ್ರೆ ಇಲ್ಲಿ ನೋಡಿ ಹಾಕೊಂಡಿದ್ದೀನಿ ನೋಡಿ, ಕೆಲವೊಂದಿಷ್ಟು ಗೊತ್ತಿರೋವೇನೆ. ಸೈನ್ಸ್ ಅಂತೂ ನಾನು ನೋಡ್ಕೊಂಡೇ ಇರ್ಲಿಲ್ಲ, ಮುಟ್ಟೇ ಇರ್ಲಿಲ್ಲ. ಆದ್ರೂ ಕೂಡ ನಂದು ಬೇಸಿಕ್ ನಾಲೆಜ್ ಏನಿತ್ತು ಅದ್ರ ಪ್ರಕಾರ ಒಂದಿಷ್ಟು ಆನ್ಸರ್ನ ಮಾಡಿರೋದು ಕರೆಕ್ಟ್ ಆಗಿದೆ. ಇದು ರಾಂಗು, ಇದು ರೈಟು, ಇದು ರೈಟು, ಇಲ್ಲಿ ಇವೆರಡು ರೈಟು. ಇವೆಲ್ಲ ಬೇಸಿಕ್ ನಾಲೆಜ್ ನನಗೆ ಗೊತ್ತಿರೋವನ್ನೇ ಮಾಡ್ಕೊಂಡಿರೋದು ಅಷ್ಟೇನೆ. ಒಂದೆರಡು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ, ಇವು ನಾನು ಗೊತ್ತಿರೋದ್ರಲ್ಲಿ ಮಾಡ್ಕೊಂಡಿರೋದು. ಸೊ ಇಷ್ಟ ಆಗಿದೆ. ಇದರಲ್ಲಿ ಒಂದು ಅಪ್ರಾಕ್ಸಿಮೇಟ್ ಅಂತ, ಇದನ್ನ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, 14 ಅಂತ ಅಪ್ರಾಕ್ಸಿಮೇಟ್ ಇಟ್ಕೊಂಡಿದೀನಿ ಅಷ್ಟೇನೆ. ಇಷ್ಟ ಇಲ್ಲಿ ಇಷ್ಟ ಆಗಿದೆ ಪೇಪರ್ 1 ಇದು. ನೆಕ್ಸ್ಟ್ ಪೇಪರ್ 2 ನಿಮ್ಗೆ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಪೇಪರ್ 2ಗೆ ಬಂದಾಗ ನಾನು ಫಸ್ಟ್ ಇದಕ್ಕೆ ನನ್ಗೆ ಗೊತ್ತಾಯ್ತಲ್ವಾ, ನಾನು ಈ ತರ ಸ್ವಲ್ಪ ಸರಿಯಾಗಿ ಶೇಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವಾಗ ಸರಿಯಾಗಿ ಶೇಡ್ ಮಾಡ್ಕೊಂಡೆ ನೋಡಿ. ಸರಿಯಾಗಿ ಶೇಡ್ ಮಾಡ್ಕೊಂಡ ನಂತರ ನೀವು ಮೂರನ್ನ ಕರೆಕ್ಟ್ ಮಾಡಿ ಮ್ಯಾಥ್ಸ್ ಸಾಲ್ವ್ ಮಾಡುತ್ತಾ ಅಲ್ಲಲ್ಲಿ ಸಾಲ್ವ್ ಮಾಡ್ಕೋತಾ ಅಲ್ಲಲ್ಲಿ ಮ್ಯಾಥ್ಸ್ ಸೈನ್ಸ್ ಮತ್ತೆ ಅಷ್ಟೊಂದು ಕ್ಲಿಯರ್ ಆಗಿ ಗೊತ್ತಿಲ್ಲ. ಲಾಸ್ಟ್ ಅಲ್ಲಿ ಪೇಪರ್ ಈ ತರ ನಾನು ಹೇಳಿದ್ನಲ್ವಾ, OMR sheet remove ಮಾಡಿದ ನಂತರ ಇವೆಲ್ಲ ಶೇಡ್ ಮಾಡ್ಕೊಂಡಿರೋದು, ಹಂಗಾಗಿ ಇಲ್ಲಿ ಗೊತ್ತಿಲ್ಲ. ಅದಕ್ಕಾಗಿ ಮತ್ತೆ ನಾನು ಉಳಿದಿರೋದೆಲ್ಲ ಗೊತ್ತಿರೋದನ್ನ ಮಾತ್ರ ನಿಮ್ಗೆ ಹೇಳಿದೀನಿ. ಇವಾಗ 19, ಇದಕ್ಕೆ 19, ಇದಕ್ಕೆ 12 ಮಾರ್ಕ್ಸ್. ಸೈಕಾಲಜಿನಲ್ಲಿ ಈ ಪೇಪರ್ 2ಗೆ ಸ್ವಲ್ಪ ಕಡಿಮೆ ಆಯ್ತು. ಸೊ ಇಷ್ಟಿದೆ ನೋಡಿ ನಂದು. ಇದೇ ತರ ಪೇಪರ್ 2ಗೂ ಕೂಡ ನಾನು ಸಾಲ್ವ್ ಮಾಡ್ಕೊಂಡಿದ್ದೆ ಜಸ್ಟ್. ಆದ್ರೆ ಇಲ್ಲಿ ಕನ್ನಡ ಯಾಕೆ ಹೋಯ್ತೋ ಗೊತ್ತೇ ಆಗ್ಲಿಲ್ಲ ನನ್ಗೆ, ಸ್ವಲ್ಪ ಕನ್ಫ್ಯೂಷನ್ಸ್ ಬಹಳ ಬಂತು ಏನೋ ನನ್ಗೆ, ಹಾಗಾಗಿ ಇಲ್ಲಿ ಕಳ್ಕೊಂಡ್ಬಿಟ್ಟಿದೀನಿ.
ಇದು ಗೊತ್ತಿರೋದೇ ಆನ್ಸರ್, ಆದ್ರೂ ಕೂಡ ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಒಂದೊಂದು. ಅಂಡ್ ಇದು ಕೂಡ ಅಷ್ಟೇ, ಅಲಂಕಾರಗಳು ಬಂದಿತ್ತು. ಅಲಂಕಾರದೊಳಗು ಇದ್ರೊಳಗು ಕೂಡ ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡೆ, ತಪ್ಪಾಯ್ತು. ವಿದ್ಯಾರ್ಥಿ ನ ಗಣ ಮ ಗಣ ಸ ಗಣ ಇದು ಕೂಡ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡೆ. ಗ್ರಾಮರ್ ಕೆಲವೊಂದು ಗ್ರಾಮರ್ ಗೊತ್ತಿರವೇ ಗೊತ್ತಿರವೇ ನಾನು ತಪ್ಪು ಮಾಡ್ಕೊಂಡಿದ್ದೀನಿ ಅಂತ ಬೇಜಾರಾಗ್ತಾ ಇದೆ. ಅಂಡ್ ಇದು ಕೂಡ ಅಷ್ಟೇ, ಈ ತರ ಕೊಟ್ಟಿದ್ರು, 2-3 ಕಡೆ ಕೊಟ್ಟಿದ್ದಾರೆ. ಇದನ್ನ ಎರಡು ಕಡೆ ಒಂದೇ ತರ ಇದೆ. ಒಂದೇ ತರ ಇದ್ರೆ ನಾನು ಆನ್ಸರ್ ಮಾಡಿರೋದು ಅದರದ್ದು ಇದಕ್ಕೆ ಇದ್ರದ್ದು ಅದಕ್ಕೆ ಅರ್ಥ ಮಾಡ್ಕೊಂಡು ಉಲ್ಟಾ ಪಲ್ಟಾ ಮಾಡ್ಕೊಂಡೆ ನಾನು. ಏನೋ ಒಂದು ಒಟ್ಟಿನಲ್ಲಿ ಮುಗ್ದು ಹೋಯ್ತು. ಇಷ್ಟೆಲ್ಲ ಆಗಿದೆ ನಂದು ಪೇಪರ್. ಎಲ್ಲದು ಡೀಟೇಲ್ ಆಗಿ ನಿಮ್ಗೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಂದಂತೂ ಹೀಗಿತ್ತು ನೋಡಿ. ಅದು ಎಕ್ಸ್ಪೀರಿಯನ್ಸ್ ಆಗ್ಬೇಕಲ್ವಾ, ಒಂದ್ಸರಿ ಎಕ್ಸ್ಪೀರಿಯನ್ಸ್ ಆದಾಗ್ಲೇ ಗೊತ್ತಾಗೋದು ಏನೇನ್ ಮಿಸ್ಟೇಕು ಅಂತ ಹೇಳ್ಬಿಟ್ಟು. ಒಮ್ಮೆಲೆ ರಿಸಲ್ಟ್ ವರ್ಗು ಅಂತೂ ನಾನು ಕಾಯ್ತಾ ಇದ್ದೀನಿ. ರಿಸಲ್ಟ್ ಬರೋವರೆಗೂ ಎಕ್ಸಾಕ್ಟ್ ಆಗಿ ಅಂತೂ ಹೇಳೋದಿಕ್ ಆಗ್ಲಿಲ್ಲ ನನ್ಗೆ. ಕಂಪ್ಲೀಟ್ ಆಗಿ ಉಳ್ದಿರೋದೆಲ್ಲ ನಿಮ್ಗೆ ತೋರ್ಸಿದೀನಿ ನೋಡಿ ನಂದು ಪೇಪರ್ದು. ಸೊ ಮತ್ತೆ ಇಷ್ಟುವರೆಗೂ ಏನೆಲ್ಲ ಇತ್ತು, ಹೇಗನಿಸ್ತು ಅಂತ, ನಾನ್ ಮಾತಾಡೋದು ಸರಿನೋ ತಪ್ಪೋ, ನಿಮ್ಗೆ ಹೇಗನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ನಿಮಗೆ. Until then take care, thanks for watching, bye bye.